ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಒಕ್ಕೂಟದ ನಾಯಕರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ನಾಯಕತ್ವವು ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ನಿಮ್ಮ ದಿನವು ಸಂತೋಷ ಮತ್ತು ಯಶಸ್ಸಿನಿಂದ ತುಂಬಿರಲಿ. ಶುಭಾಶಯ ಕೋರುವವರು ರಾಯಚೂರು ಜಿಲ್ಲೆ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪದಾಧಿಕಾರಿಗಳು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. 30 ವರ್ಷ ಹೋರಾಟದ ಫಲ ಒಳ ಮೀಸಲಾತಿ ಜಾರಿಗೆ ಇದ್ದ ಅಡೆತಡೆಗೆ ಸುಪ್ರೀಂ ಕೋರ್ಟ್ ತೆರೆ ಎಳೆದಿದೆ. ಜೊತೆಗೆ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಘೋಷಿಸಲಾಗಿತ್ತು. ಅದರಂತೆ ಈಗ ಜಾರಿಗೊಳಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಎಂದರು. ಈಗಾಗಲೇ ನಾನು ಸೇರಿದಂತೆ ಅನೇಕ ಹೋರಾಟಗಾರರು, ರಾಜಕಾರಣಿಗಳು ರಾಜ್ಯಾದ್ಯಂತ ಸುತ್ತಾಟ ನಡೆಸಿ ಮಾದಿಗ ಸಮುದಾಯದಲ್ಲಿ ಜಾಗೃತಿ ಮೂಡಿಸುತ್ತಿದ್ದೇವೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ಶಾಲಾ ಕಾಲೇಜು ಸೇರಿ ಯಾವುದೇ ರೀತಿ ದಾಖಲಾತಿ ಇದ್ದರೂ ಮೂಲ ಜಾತಿ 61 ಮಾದಿಗ ಎಂದು ಬರೆಯಿಸುವಂತೆ ಹೇಳಲಾಗಿದೆ. ಅದರಂತೆ ನೌಕರ ವರ್ಗ, ಚಿಂತಕರು ಸೇರಿ ಅನೇಕ ಕ್ಷೇತ್ರದ ವ್ಯಕ್ತಿಗಳು ಹಟ್ಟಿ, ಕಾಲೋನಿ, ಬಡಾವಣೆ, ನಗರ, ಪಟ್ಟಣಗಳಲ್ಲಿ ಜಾಗೃತಿ ಕಾರ್ಯ ಕೈಗೊಂಡಿದ್ದಾರೆ ಎಂದು ಹೇಳಿದರು.
ಕಳೆದ 30-35 ವರ್ಷಗಳಿಂದ ನಮಗೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ದೊರೀತಾ ಇಲ್ಲ. ನಮಗೆ ಒಳ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ಬೇಕು. 101 ಜಾತಿಯಲ್ಲಿ ಇರ್ತಕ್ಕಂಥವ್ರ ಜೊತೆಗೆ ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ. ಈ ಕಾರಣದಿಂದ ನಮ್ಮ ಜನಸಂಖ್ಯೆ, ನಮ್ಮ ಹಿಂದುಳುವಿಕೆಯನ್ನು ಗಮನದಿಂದ ಮಾಡಬೇಕು ಅಂತಂದೇಳಿ ನಾವು ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಸರ್ಕಾರಗಳು, ಎಲ್ಲ ಪಕ್ಷದವರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಹಿಂದೆ ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಸದಾಶಿವ ಆಯೋಗವನ್ನು ರಚನೆ ಮಾಡಿ ಒಂದು ವರದಿ ಕೊಡಿ, ಇವ್ರು ಕೇಳ್ತಿರೋದು ನ್ಯಾಯಸಮ್ಮತವಾಗಿದೆ, ಇವರಿಗೆ ಒಳ ಮೀಸಲಾತಿ ಕೊಡಬೇಕಾಗುತ್ತೆ, ವರ್ಗೀಕರಣ ಮಾಡಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರನ್ನ ನೇಮಕ ಮಾಡಿದರು. ಆ ವರದಿ 2012ರಲ್ಲಿ ನಾವು ಸದಾನಂದ ಗೌಡರು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿ ಆದಮೇಲೆ ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಬಹಳ ಹೋರಾಟವನ್ನು ಮಾಡಿದ್ವಿ. ಏನು ಅದರಲ್ಲಿ ಹಾವಿದೆ ಚೇಳಿದೆ ಅಂತ ತಿಳ್ಕೊಂಬಿಟ್ರು. ಅದನ್ನು ಓಪನ್ ಮಾಡಿಬಿಟ್ರೆ ನಮಗೆ ಕಡಿಬಿಡುತ್ತೆ ಸರ್ಪ ಅನ್ನೋ ರೀತಿಯಲ್ಲಿ ಭಯ ಹುಟ್ಟಿಸ್ಬಿಟ್ರು. ಇತರೆ ಸಮುದಾಯದವರಿಗೆ ಸದಾಶಿವ ಆಯೋಗದಲ್ಲಿ ಕೆಲವು ಜಾತಿಗಳನ್ನ ತೆಗೀರಿ ಅಂತಂದು ಹೇಳ್ಬಿಟ್ಟಿದ್ದಾರೆ ಅಂತಂದೇಳಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ಬಿಟ್ರು. ಅವರು ಯಾರನ್ನೂ ತೆಗೆಯೋ ಪ್ರಶ್ನೆ ಇಲ್ಲ, ಸೇರಿಸೋ ಪ್ರಶ್ನೆನೇ ಇಲ್ಲ.
ಅವ್ರಿಗೆ ಕೊಟ್ಟಂತ ಮೂಲ ಉದ್ದೇಶ ಏನಂತಂದ್ರೆ, ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದಾವೆ. ಆ ಜಾತಿಗಳ ನಿಖರವಾದಂಥ ಜನಸಂಖ್ಯೆ, ಹಿಂದುಳುವಿಕೆ, ಯಾರ್ಯಾರು ಎಷ್ಟೆಷ್ಟು ಸೌಲಭ್ಯವನ್ನು ಪಡೆದರೆ, ಯಾರ್ಯಾರು ಸೌಲಭ್ಯವನ್ನು ಪಡೀಲಿಕ್ಕಾಗಿಲ್ಲ, ಮೀಸಲಾತಿ ಸೌಲಭ್ಯವನ್ನು ಪಡೀಲಿಕ್ಕಾಗಿಲ್ಲ, ಅದನ್ನ ಗುರುತಿಸಿ ನಮಗೊಂದು ವರದಿ ಕೊಡಿ, ಅದನ್ನು ಮಾಡಲಿಕ್ಕೆ ನಿಮ್ಮಿಂದ ಒಂದು ವರದಿ ಕೊಡ್ರಿ ಅಂತ ಅವ್ರು ಕೇಳಿದ್ರು. ಆದರೆ ಅದನ್ನು ಅನುಷ್ಠಾನ ತರಲಿಕ್ಕೆ ಬಿಡಲಿಲ್ಲ. ಕೊನೆಗೆ ಅನುಷ್ಠಾನ ಮಾಡೋ ಅಧಿಕಾರ ಯಾರಿಗೂ ಇರಲಿಲ್ಲ, ಓನ್ಲಿ ರೆಕಮೆಂಡಿಂಗ್ ಇತ್ತು ಅಷ್ಟೇ. ಕೊನೆಗೆ 23ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನಮಗೆ ಅಧಿಕಾರಕ್ಕೆ ತನ್ನಿ, ನಾವು ಸದಾಶಿವ ಆಯೋಗದ ವರದಿನ ರೆಕಮೆಂಡ್ ಮಾಡ್ತೀವಿ, ಜಾರಿ ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಚುನಾವಣೆ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು.
ರಾಜ್ಯ ಸರ್ಕಾರ ಕೈಗೊಳ್ಳುತ್ತಿರುವ ಸಮೀಕ್ಷೆಯಿಂದ ಯಾರೂ ಹೊರಗುಳಿಯಬೇಡಿ. ಅಲ್ಲದೆ ಅನ್ಯ ಧರ್ಮಕ್ಕೂ ಸೇರದ ಮೂಲ ಧರ್ಮದಲ್ಲಿ ಉಳಿದರೆ ಮಾತ್ರ ಒಳ ಮೀಸಲಾತಿ ಸೌಲಭ್ಯ ಪಡೆಯಲು ಸಾಧ್ಯ. ಹುಟ್ಟಿದ ಮಗುವಿನ ಹೆಸರನ್ನು ಸಹ ಸಮೀಕ್ಷೆಯಲ್ಲಿ ಸೇರಿಸಬೇಕು. ಹೀಗಾಗಿ ರಾಜ್ಯ ಸರ್ಕಾರ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಜರುಗಿದ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯದ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಕಾರಣಕ್ಕೂ ಒಂದೇ ಒಂದು ನೇಮಕಾತಿ ಆದೇಶವನ್ನು ಹೊರಡಿಸದೆ, ಅಲ್ಲದೆ ಬಡ್ತಿಯನ್ನು ಸಹ ನೀಡಿಲ್ಲ. ಸರ್ಕಾರ ಜಾತಿ ಗಣತಿ ಮಾಡುವುದು ಮಾತ್ರವಲ್ಲದೆ ಸರ್ಕಾರಿ ನೌಕರರ ಗಣತಿಯನ್ನು ಮಾಡುತ್ತಿದೆ. ಇಲ್ಲಿಯೂ ಪರಿಶಿಷ್ಟ ಜಾತಿಯ ಸರ್ಕಾರಿ ನೌಕರರ ಅಂಕಿಯನ್ನು ತಿಳಿಯುವ ಕೆಲಸ ಮಾಡುತ್ತಿದ್ದು, ಭವಿಷ್ಯದಲ್ಲಿ ಒಳ ಮೀಸಲಾತಿಗೆ ಸರ್ಕಾರಿ ನೌಕರರ ಅಂಕಿಅಂಶ ಸಹಕಾರಿಯಾಗಲಿದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಗಳ ಸಮೀಕರಣವು ಮೂಲ ಜಾತಿಗಳಿಗೆ ಅಪಾಯಕಾರಿ. ಮುಂದಿನ ದಿನಗಳಲ್ಲಿ ಜಾತಿ ಪಟ್ಟಿಯಲ್ಲಿ ಈ ಹೆಸರು ಕೈಬಿಡುವಂತೆ ಹೋರಾಟ ರೂಪಿಸಲಾಗುವುದು. ಬೇಡ ಜಂಗಮರು ಪರಿಶಿಷ್ಟ ಜಾತಿಗೆ ನಮೂದಿಸಿಕೊಳ್ಳುತ್ತಿದ್ದು, ಜಂಗಮರು ಸಹ ಬೇಡರ ಜಂಗಮರೆಂದೇ ಹೇಳಿಕೊಳ್ಳುವ ಮೂಲಕ ಮೀಸಲಾತಿಯ ಲಾಭ ಪಡೆಯುತ್ತಿದ್ದಾರೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಅವ್ರು ಎಲ್ಲಿ ಹೋದ್ರು ಕೂಡ ಅವ್ರಿಗೆ ನೀರಿಲ್ಲ, ಊಟ ಇಲ್ಲ, ಏನಿಲ್ಲ, ಮಲ ಮೂತ್ರ ವಿಸರ್ಜನೆ ಎಲ್ಲ ಅಲ್ಲಲ್ಲೇ ಮಾಡ್ತಾ ಇದ್ದಾರೆ. ಇಡೀ ಹೈದರಾಬಾದೇ ಕೊಳತು ನಾರಕತ್ತಿತ್ತು. ಆಮೇಲೆ ಕಸ ಹೊಡೆಯೋರು ಕೂಡ ಇಲ್ಲ. ಕೊನೆಗೆ ಚಂದ್ರಬಾಬು ನಾಯ್ಡು ಅವರು ಬಂದು ಇವ್ರ ಹತ್ರನೇ ಬಂದು ಆದೇಶ ತಗೊಂಡು ಬರ್ತಾರೆ. ಆಜ್ಞೆ ಮಾಡಿದ್ರಿ ತಗೊಳ್ರಿ, ನಿಮ್ಗೆ ಹೋಗ್ರಿ, ಇನ್ಮೇಲೆ ನಾಳೆಯಿಂದ ನಿಮ್ಗೆ ಜಾರಿ ಬರುತ್ತೆ ಅಂತ. ಅಲ್ಲಿ ಜಾರಿ ತಂದ್ಬಿಟ್ರು. ಜಾರಿ ತಂದಾದ್ಮೇಲೆ ಒಂದು ವರ್ಷ 2 ವರ್ಷ ನಮ್ಮ ಮಾದಿಗರು ಅಲ್ಲಿ ದಿನನಿತ್ಯ ಅವ್ರಿಗೆ ಉಗಾದಿ, ದೀಪಾವಳಿ, ದಸರಾ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ರು. ಏನ್ ಕೆಲಸ ಹಾಕಿದ್ರು ಕೂಡ ಉದ್ಯೋಗ ಸಿಗುತ್ತೆ, ಮೆಡಿಕಲ್ ಸೀಟ್ ಅಲ್ಲಿ ಸಿಗುತ್ತೆ, ಇಂಜಿನಿಯರಿಂಗ್ ಸೀಟ್ ಎಲ್ಲ ಸಿಗುತ್ತೆ. ಅದರ ವಿರುದ್ಧ ಹೈಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ ನಿರಾಕರಿಸುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಸಂತೋಷ್ ಹೆಗಡೆ ಅವರ 5 ಜನ ನ್ಯಾಯಪೀಠ ರಾಜ್ಯ ಸರ್ಕಾರಕ್ಕೆ ಇದಿಲ್ಲ, ಮಾಡಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೇಳುತ್ತೆ. ಮತ್ತೆ ಇವನ್ನೆಲ್ಲ ಗಮನಿಸಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಒಂದು ಐತಿಹಾಸಿಕ ತೀರ್ಪು ಬರುತ್ತೆ. ಆ ತೀರ್ಪು ಬಂದ ಮೇಲೆ ಮಾದಿಗ ಸಮುದಾಯಕ್ಕೆ ಅವತ್ತು ಸ್ವಾತಂತ್ರ್ಯ ಬಂದಷ್ಟು ಖುಷಿಯಾಗುತ್ತೆ. ಅಷ್ಟೇ ಅಲ್ಲ, ಒಂದೇನೋ ನಾವು ಆಕ್ಸಿಡೆಂಟಲ್ಲಿ ಇದ್ದೀರಪ್ಪ, ನಮ್ಮನ್ನ ಹಿಂಸೆ ಕೊಟ್ಟು ಹೊರಗೆ ಬಿಟ್ರೇನಪ್ಪ ಅನ್ನೋ ರೀತಿಯಲ್ಲಿ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಆಗ ಆ ತೀರ್ಪು ಬರ್ತಿದ್ದಂತೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಸಾಮಾಜಿಕ ನ್ಯಾಯದ ಹರಿಕಾರರು, ಅವರು ತಕ್ಷಣವೇ ಪ್ರತಿಕ್ರಿಯೆ ನೀಡ್ತಾರೆ. ಹೌದು, ಒಳ ಮೀಸಲಾತಿ ತರ್ತೀವಿ ಅಂತ ನಾವು ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಇದು ಒಂದು ಗ್ಯಾರಂಟಿ. ಆದರೆ ಜಾರಿ ತರಕ್ಕಿದ್ದಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಇದನ್ನ ಜಾರಿ ತರ್ತೀವಿ ಅಂತಂದು ಹೇಳ್ಬಿಟ್ಟು ಅವರು ಅಕ್ಟೋಬರ್ 28ನೇ ತಾರೀಕು ಒಂದು ಸಚಿವ ಸಂಪುಟದಲ್ಲಿ ಒಂದು ನಿರ್ಣಯ ಮಾಡ್ತಾರೆ. ನಾಗಮೋಹನ್ ದಾಸರವರು ಒಂದು ನೇಮಕ ಮಾಡಿ ಒಂದು ರಿಪೋರ್ಟ್ ಕೊಡಿ, ಎಲ್ಲದನ್ನು ನೋಡಿ ಇವ್ರಿಗೆ ಯಾವ್ಯಾವ ರೀತಿ ಒಳ ಮೀಸಲಾತಿ ಹಂಚಿಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಬೆಂಗಳೂರು ವಿಭಾಗದಲ್ಲಿ 16 ಜಿಲ್ಲೆಗಳಲ್ಲಿ ಮಾದಿಗರು ಆದಿ ಕರ್ನಾಟಕ, ಒಲೆಯರು ಕೂಡ ಆದಿ ಕರ್ನಾಟಕ ಅಂತಂದೇಳಿ ಆ ಜಾತಿ ಸೂಚಕ ಪ್ರಮಾಣ ಪತ್ರವನ್ನು ನಾವು ಪಡಿತಾ ಇದ್ದೀವಿ.
ಪರಿಶಿಷ್ಟ ಜಾತಿ ಪಟ್ಟಿಯಿಂದ ಬೇಡರ ಜಂಗಮರನ್ನು ಕೈಬಿಡುವಂತೆ ಹೋರಾಟ ಮಾಡಲಾಗುವುದು. ಮೀಸಲಾತಿ ಪಡೆಯಲು ಸಮುದಾಯದವರು ಜಾತಿ ಗಣತಿ ಮಾಡುವವರೆಗೂ ಹೋರಾಟ ಮಾಡಿದ್ದು, ಇದೀಗ ಸಮೀಕ್ಷೆ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಸರಿಯಾದ ಮೀಸಲಾತಿ ಪಡೆಯಲು ಪರಿಶಿಷ್ಟ ಜಾತಿಯ ಎಲ್ಲಾ ಜಾತಿಗಳ ಸಮೀಕ್ಷೆ ಸರಿಯಾಗಿ ನಡೆಯುವತ್ತ ಗಮನ ಹರಿಸಿ ಹೋರಾಟ ಮುಂದುವರಿಸಬೇಕು. ಈ ಮೂಲಕ ನ್ಯಾಯಯುತ ಮೀಸಲಾತಿ ಪಡೆಯಲು ಜಾಗೃತಿ ವಹಿಸಬೇಕು ಎಂದು ಕರೆ ನೀಡಿದರು. ಈಗಾಗಲೇ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಿದೆ. ಹಲವು ತಾಂತ್ರಿಕ ಸಮಸ್ಯೆಗಳ ಹೊರತಾಗಿಯೂ ಕೂಡ ಬೆಂಗಳೂರು ನಗರವನ್ನು ಹೊರತುಪಡಿಸಿ ಉಳಿದ ಕಡೆ ಉತ್ತಮ ರೀತಿಯಲ್ಲಿ ಸಮೀಕ್ಷೆ ಜರುಗಿದೆ. ಈ ತಿಂಗಳ ಅಂತ್ಯದವರೆಗೂ ಕೂಡ ಜಾತಿ ಗಣತಿಗೆ ಅವಕಾಶ ನೀಡಿದೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ಸಮೀಕ್ಷೆಯ ವಿಶ್ಲೇಷಣೆ ನಂತರ ಜೂನ್ ಅಂತ್ಯದ ವೇಳೆಗೆ ಜಾತಿ ಗಣತಿ ಜಾರಿಯಾಗಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎ. ವಸಂತಕುಮಾರ್, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಎಂ. ವಿರೂಪಾಕ್ಷಿ, ಅಂಬಣ್ಣ ಆರೋಲಿ, ನಗರಸಭೆ ಸದಸ್ಯರಾದ ಜಯಣ್ಣ, ನರಸಿಂಹಲು ಮಾಡಗೇರಿ, ರಾಮಣ್ಣ ಯರಬಗೇರ, ಬಾಲಸ್ವಾಮಿ ಕೋಡ್ಲಿ, ಶೇಖರಪ್ಪ ಗಿಣಿವಾರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.